ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀ ಶಾಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯದಲ್ಲಿ 81ನೆಯ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂಬುದರಿಂದ ಸಕಲ ಪುರಾಣದ ಸಾರ ಪುರುಷೋತ್ತಮ ಎಂದು ಶ್ರೀದಾಸರು ಅಭಿಪ್ರಾಯಪಟ್ಟಿದ್ದಾರೆ. ಪ್ರತಿ ಪುರಾಣದ ವಚನವನ್ನು ನಾವು ಅವಲೋಕಿಸಿದಾಗ ಪುರುಷೋತ್ತಮನನ್ನು ನಾವು ತಿಳಿಯಬಹುದಾಗಿದೆ. ಪ್ರಸ್ತುತ ಬ್ರಹ್ಮಪುರಾಣದ ಮುಂದಿನ ವಾಕ್ಯ ನಾವು ಚಿಂತಿಸುತ್ತಿದ್ದೆವು. ದಿವಾದಿ ದೇವತಾಭಿಸ್ತು ಪೂಜಿತಃ ಬ್ರಹ್ಮ ಯಾತಿ ಎಂಬತಕ್ಕಂಥದ್ದು ಬ್ರಹ್ಮಪುರಾಣದ ವಾಕ್ಯ. ಗೀತಾಭಾಷ್ಯದಲ್ಲಿ 8ನೇ ಅಧ್ಯಾಯ 26ನೇ ಶ್ಲೋಕದಲ್ಲಿ ಶ್ರೀಮದಾನಂದ ತೀರ್ಥರು ಈ ವಾಕ್ಯವನ್ನು ಉದಾಹರಿಸಿದ್ದಾರೆ. ಹಿಂದಿನ 3-4 ಉಪನ್ಯಾಸಗಳಲ್ಲಿ ಜೀವನ ಯೋಗ್ಯತಾ ಮತ್ತು ತಾರತಮ್ಯ, ಅವರ ಆರಾಧನಾ ಕ್ರಮ ಮತ್ತು ಎಷ್ಟು ಜನ್ಮದಲ್ಲಿ ಮಾಡಬೇಕು ಎಂಬುದನ್ನು ವಿಸ್ತಾರವಾಗಿ ತಿಳಿಸಿದ ನಂತರ ಪ್ರತಿ ಜೀವನಿಗೆ ಸಾಧನ ಕ್ರಮದಲ್ಲಿ ಜನನ ಮತ್ತು ಮರಣ ಎಂಬುದು ನಿಶ್ಚಿತವಾಗಿ ಬರುತ್ತದೆ. ಆದ್ದರಿಂದ ಶ್ರೀಮದಾನಂದ ತೀರ್ಥರು ಭಗವದ್ಗೀತೆಯ 8ನೇ ಅಧ್ಯಾಯದ 26ನೇ ಶ್ಲೋಕಕ್ಕೆ ಇದನ್ನು ಹೇಳುವುದರಿಂದ 8ನೇ ಅಧ್ಯಾಯದ ಕಿರು ಪರಿಚಯವನ್ನು ನಾವು ಮಾಡಿಕೊಳ್ಳಬೇಕು. ಮರಣಕಾಲೇ ಕರ್ತವ್ಯ ಗತ್ಯಾದ್ಯಸ್ಮಿನ್ ಅಧ್ಯಾಯ ಉಪದಿಶ್ಯತಿ.
ಪ್ರತಿಯೊಬ್ಬ ಸಾಧಕ ಮರಣಕಾಲದಲ್ಲಿ ಯಾವ ರೀತಿಯಲ್ಲಿ ಉಪಾಸನೆ ಮಾಡಬೇಕು ಎಂಬುದೇ ವಿಶೇಷಾಕಾರವಾಗಿ ಚಿಂತಿತವಾಗಿರ್ತಕ್ಕಂಥ ಅಧ್ಯಾಯದಲ್ಲಿ ಶ್ರೀಮದಾನಂದ ತೀರ್ಥರು ಬ್ರಹ್ಮಪುರಾಣದ ವಾಕ್ಯವನ್ನು ತಿಳಿಸಿ ಪುರಾಣ ಪುರುಷೋತ್ತಮ ಎಂಬುದನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಈ ಭಗವದ್ಗೀತೆಯ 8ನೇ ಅಧ್ಯಾಯದಲ್ಲಿ ಆದಿಯಲ್ಲಿ ಅರ್ಜುನ ನಮಗೋಸ್ಕರವಾಗಿ ಪ್ರಶ್ನೆ ಕೇಳುತ್ತಾನೆ. ಅಕ್ಷರಂ ಬ್ರಹ್ಮ ಪರಮಂ ಸ್ವಭಾವೋ ಅಧ್ಯಾತ್ಮ ಮುಚ್ಯತೆ ಭೂತಭಾವೋ ಭವಕರೋ ವಿಸರ್ಗ ಕರ್ಮಸಜ್ಞತಃ. ಭಗವಂತ ಪ್ರಶ್ನೆಯನ್ನು ಕೇಳಿದಾಗ ಅರ್ಜುನನ ಪ್ರಶ್ನೆಗೆ ಉತ್ತರ ರೂಪವಾಗಿ ಹೇಳುತ್ತಾ ಇದ್ದಾನೆ. ಅರ್ಜುನ ಕೇಳಿದ ಪ್ರಶ್ನೆ ಏನು? ಕಿಂ ತದ್ ಬ್ರಹ್ಮ ಕಿಂ ಆಧ್ಯಾತ್ಮ ಕಿಂ ಬ್ರಹ್ಮ ಪುರುಷೋತ್ತಮ. ನೋಡಿ, ಪುರಾಣ ಪುರುಷೋತ್ತಮ ಎಂಬುದನ್ನು ತೋರಿಸಿಕೊಡುವುದಕ್ಕೋಸ್ಕರವಾಗಿ ಅರ್ಜುನನೇ ಪ್ರಶ್ನೆ ಮಾಡಿದ್ದಾನೆ. ಕಿಂ ಕರ್ಮ ಪುರುಷೋತ್ತಮ, ಕೃಷ್ಣನನ್ನು ಪುರುಷೋತ್ತಮ ಎಂದು ಸಂಬೋಧಿಸಿದ್ದಾನೆ. ಆದಿಭೂತಂ ಚ ಕಿಂ ಪ್ರೋಕ್ತಂ ಆದಿದೈವಂ ಚ ಕಿಂ ಉಚ್ಯತೆ ಅಧಿಯಜ್ಞಃ ಕಥಂ ಕೋ ಅತ್ರ ದೇಹೇ ಅಸ್ಮಿನ್ ಮಧುಸೂದನ ಪ್ರಯಾಣಕಾಲೇ ಚ ಕಥಂ ಜ್ಞೇಯೋಸಿ ನೇತಾತ್ಮಭಿಃ. ಪುರುಷೋತ್ತಮನೇ, ಆ ಬ್ರಹ್ಮ ಯಾವುದು, ಆಧ್ಯಾತ್ಮ ಅಂದ್ರೇನು, ಯಾವುದು ಕರ್ಮ, ಅಧಿಭೂತ ಯಾವುದು, ಹಾಗೂ ಅಧಿದೈವ ಅಂದರೆ ಯಾವುದು ಹೇಳಲಾಗುತ್ತದೆ? ಮಧುಸೂದನ, ಈ ಶರೀರದಲ್ಲಿ ಅಧಿಯಜ್ಞ ಎಂದು ಹೇಳಲ್ಪಡುವರು ಯಾರು? ಹಾಗೆ ಅಧಿಯಜ್ಞ ಅಂದರೆ ಹೇಗೆ ಹೇಳಲ್ಪಡುತ್ತಾರೆ? ನಮ್ಮ ಮನಸ್ಸು ಮತ್ತು ಇತರೇಂದ್ರಿಯಗಳ ನಿಯಂತ್ರಣದಲ್ಲಿಟ್ಟುಕೊಂಡಿರುವುದರಿಂದ ಅಂತ್ಯಕಾಲದಲ್ಲಿ ನೀನು ಹೇಗೆ ಸ್ಮರಿಸಲ್ಪಡುತ್ತೀ ಎಂಬುದು ಅರ್ಜುನನ ಪ್ರಶ್ನೆ. ಅರ್ಜುನನ ಪ್ರಶ್ನೆಯಲ್ಲಿ ಮುಖ್ಯವಾಗಿ ಬ್ರಹ್ಮನ ಸ್ವರೂಪ ಏನು ಅಂತ ಕೇಳಿದ್ದಾನೆ, ಆಧ್ಯಾತ್ಮ ಯಾವುದು ಅಂತ ಕೇಳಿದ್ದಾನೆ, ಕರ್ಮ ಯಾವುದು, ಆದಿಭೂತ ಸ್ವರೂಪ ಏನು, ಆದಿದೈವದ ಸ್ವರೂಪ ಏನು, ದೇಹದಲ್ಲಿ ಅಧಿಯಜ್ಞ ಯಾರು, ಭಗವಂತನು ಅಧಿಯಜ್ಞನು ಹೇಗೆ, ಅಂತ್ಯಕಾಲದಲ್ಲಿ ಭಗವಂತನು ಏಕೆ ಮತ್ತು ಹೇಗೆ ಸ್ಮರಿಸಬೇಕು ಎಂಬುದು ಆಧ್ಯಾತ್ಮಿಕ ಪದಕ್ಕೆ ಶ್ರೀಕೃಷ್ಣನು ಎರಡು ರೀತಿಯಲ್ಲಿ ವ್ಯಾಖ್ಯಾನ ಮಾಡುತ್ತಾನೆ. ಆದಿಭೂತಂ ಕ್ಷರೋ ಭಾವ ಪುರುಷಸ್ಯಾದಿದೈವತಂ ಅಧಿಯಜ್ಞ ಅಹಮೇವ ಅತ್ರ ದೇಹಿ ದೇಹಮೃತಂ ವರ. ಎಲ್ಲ ದೇಹಧಾರಿಗಳಲ್ಲಿ ಉತ್ತಮನಾದ ಅರ್ಜುನನ ಕೇಳು, ವಿನಾಶವನ್ನು ಪಡೆಯುವ ಜನ್ಮ ವಸ್ತುಗಳೆಲ್ಲ ಎಲ್ಲ ಜೀವರಿಗೆ ಉಪಕಾರಿಕಗಳಾಗಿ ಆದಿಭೂತ ಎನಿಸುತ್ತದೆ. ಪುರುಷ ಶಬ್ದವಾಚ್ಯದ ಚತುರ್ಮುಖ ಬ್ರಹ್ಮ ಮತ್ತು ಶೇಷ ಇವರು ಸರ್ವ ದೇವತೆಗಳಿಗೆ ಸ್ವಾಮಿಗಳಾದ್ದರಿಂದ ದೇವತಾ ಪ್ರಕರಣದಲ್ಲಿ ಇವರು ಮುಖ್ಯರೆಂದು ಪ್ರತಿಪಾದ್ಯರಾಗಿದ್ದಾರೆ, ಅಧಿದೈವತರೆಂದು ಅನಿಸುವರು. ಆದ್ದರಿಂದ ಮೊದಲನೇ ದೈವತೆ ಯಾರಪ್ಪ ಅಂದರೆ ಬ್ರಹ್ಮದೇವರು ಮತ್ತು ಶೇಷದೇವರು ತಿಳಿಯಬೇಕು. ದೇಹಧಾರಿಗಳಾದ ಜೀವರಲ್ಲಿ, ಅಂದರೆ ಅವರ ದೇಹದಲ್ಲಿದ್ದು ಯಜ್ಞಗಳಿಗೆ ಪ್ರೇರಕನಾದ್ದರಿಂದ ಯಜ್ಞದ ಫಲ ಭೋಗಿಸುವ ನಾನೇ, ಆದ್ದರಿಂದ ಅದು ಯಜ್ಞ ಅಂತ ಎನಿಸುತ್ತೇನೆ ಅಂತ ಕೃಷ್ಣ ಪರಮಾತ್ಮ ತನ್ನ ವಿಳಾಸವನ್ನು, ತನ್ನ ಪರಿಚಯವನ್ನು ಅರ್ಜುನಿಗೆ ನೆಪವಾಗಿ ನಮಗೆ ತೋರಿಸುತ್ತಾ ಇದ್ದಾರೆ. ಈ ರೀತಿಯಲ್ಲಿ ಹೇಳಿದಾಗ ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ ಕಳೇವರಂ ಯಯಾತಿ ಯ ಪ್ರಯಾತಿ ಸ ಮದ್ಭಾವಂ ಯಾತಿ ನಾಸ್ತಿ ನಾಸ್ತಿ ಅತ್ರ ಸಂಶಯ. ಮರಣಕಾಲದಲ್ಲಿ ನನ್ನನ್ನೇ ಸ್ಮರಿಸುತ್ತಾ ದೇಹವನ್ನು ಯಾರು ತ್ಯಜಿಸುತ್ತಾರೋ, ಯಾರು ಪ್ರಯಾಣಿಸುತ್ತಾರೋ ಅವರು ನನ್ನಲ್ಲಿ ನಿರ್ದುಃಖ ಹಾಗೂ ನಿರತಿಶಯ ಆನಂದ ಅನುಭವ ರೂಪ ಸ್ಥಿತಿಯನ್ನು ಪಡೆಯುವರು. ಈ ಬಗ್ಗೆ ಯಾವ ಸಂಶಯವೂ ಬೇಡ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜಂತೆ ಕಳೇವರಂ ತಂ ತಮೇವೇತಿ ಕೌಂತೇಯ ಸದಾ ತದ್ಭಾವಭಾವಿತಃ. ಅಂದರೆ ಸದಾ ಅದರಲ್ಲಿಯೇ ನೆಟ್ಟ ಮನಸ್ಸಿನಿಂದ ಉಂಟಾದ ಸಂಸ್ಕಾರವುಳ್ಳವನು ಯಾವ ಯಾವ ಪದಾರ್ಥವನ್ನು ಸ್ಮರಿಸುತ್ತಾ ದೇಹವನ್ನು ಸ್ಮರಿಸುತ್ತಾನೋ ಆ ವಸ್ತುವನ್ನೇ ಹೊಂದುವನು ಅಂತ ಇದರ ಅರ್ಥ. ಆದ್ದರಿಂದ ನಾವು ಸದಾ ಕಾಲ ಏನು ಮಾಡಬೇಕು? ತಸ್ಮಾತ್ ಸರ್ವೇಷು ಕಾಲೇಶು ಮಾಮನುಸ್ಮರ ಯುಜ್ಯ ಚ ಮಯ್ಯರ್ಪಿತ ಮನೋಬುದ್ಧಿ ಮಾಮೇವಾವೇಶ್ಯ ಸಸ್ಯ ಸಂಶಯ. ಆದರೆ ಎಲ್ಲ ಕಾಲದಲ್ಲಿ ನನ್ನನ್ನು ಸ್ಮರಿಸು ಮತ್ತು ನಿನ್ನ ಮನಸ್ಸು ಬುದ್ಧಿ ಎಲ್ಲವೂ ನನ್ನಲ್ಲಿ ಅರ್ಪಿಸಿದಾಗ ನನ್ನನ್ನೇ ನೀನು ಹೊಂದುವಿ. ಅಂತ್ಯಕಾಲದಲ್ಲೂ ಸಹ ನನ್ನನ್ನೇ ನೀನು ಸ್ಮರಿಸುವಂತಾಗತ್ತೆ. ಹೇಗೆ ಸಾಧ್ಯ ಅಂದರೆ ಅಭ್ಯಾಸ ಯೋಗೇನ ಯುಕ್ತೇನ ಚೇತಸ ಅನನ್ಯಗಾಮಿನ ಪರಮಂ ಪುರುಷಂ ದಿವ್ಯಂ ಯಾತಿ ಪಾರ್ಥ ಅನುಚಿಂತೆಯನ್. ಮತ್ತೆ ಪರಮ ಪುರುಷ ಅಂತ ಬಂದಿದೆ, ಪರಮಂ ಪುರುಷಂ ಎಂದು ತಿಳಿಸಿದ್ದಾರೆ. ಇದು ಶ್ರೀ ಪುರಂದರದಾಸರು ತಿಳಿಸಿದಂಥ ಪುರಾಣ ಪುರುಷೋತ್ತಮ ಎಂಬತಕ್ಕಂಥದ್ದೇ. ಪುರುಷ ಪರಮಂ ಎಂದರೆ ಪುರುಷೋತ್ತಮ ಎಂದೇ ಹೆಸರು. ಪುನಃ ಆವೃತ್ತಿ ರೂಪವಾದ ಸಾಧನೆಯಿಂದ ಕೂಡಿದ ಬೇರೆ ಕಡೆಗೆ ಸರ್ವದಾ ಹರಿಯುವ ಮನಸ್ಸಿನಿಂದ ಸರ್ವೋತ್ತಮನನ್ನು ಜಗತ್ಸೃಷ್ಟಿ ಮೊದಲಾದ ವ್ಯಾಪಾರ ಎಂಬ ಕ್ರೀಡಾದ ಗುಣಗಳಿಂದ ಕೂಡಿದವನು ಪರಿಪೂರ್ಣನಾದವನಾದ ಭಗವಂತನು ಸ್ಮರಿಸುತ್ತಾ ಆ ಭಗವಂತನನ್ನೇ ಹೊಂದುವನು. ಯಾವಾಗ ನಮ್ಮ ಮನಸ್ಸು ಭಗವಂತನನ್ನೇ ಸ್ಮರಿಸ್ತಾ ಇರುತ್ತೋ ಆಗ ಮನಸ್ಸು ಬೇರೆ ಕಡೆ ಹರಿಯುವುದಿಲ್ಲ. ಕವಿಂ ಪುರಾಣಂ ಅನುಶಾಸಿತಾರಂ ಅಣೋರಣೀಯಂ ಯಂ ಸಮನ್ ಅನುಸ್ಮರೆಯೇತ್ ಸದಾ ಸರ್ವಸ್ಯ ದಾತಾರಮಚಿಂತ್ಯ ರೂಪಂ ಆದಿತ್ಯವರ್ಣಂ ತಮಸಃ ಪರಸ್ಸುತ.
ಆದಿ ಇಲ್ಲದವನು, ಸಮಸ್ತ ಜಗತ್ತಿನ ಶಾಸನ ಮಾಡುವನು, ಅಣು ಪದಾರ್ಥಗಳೊಳಗೆ ಅಣುವಾಗಿರತಕ್ಕಂಥವನು, ಚರಾಚರಾತ್ಮಕವಾದ ಪ್ರಪಂಚದ ಧಾರಣ ಪೋಷಣೆ ಮಾಡುವನು, ನಮ್ಮ ಮನಸ್ಸು ಸಂಪೂರ್ಣವಾಗಿ ತಿಳಿದ ಅಶಕ್ಯನಾದವನು, ಸೂರ್ಯನಂತೆ ಪ್ರಭೆಯುಳ್ಳವನು, ಪ್ರಕೃತಿಯಿಂದಾಗಲೇ ಮೃತ್ಯುವಿಂದಾಗಲೇ ದೂರನಾದವನು, ಇಂತಹ ಪರಮಪುರುಷ ಇವನೇ ಪುರುಷೋತ್ತಮ. ಇವನನ್ನು ನಾವು ತಿಳಿಯಬೇಕು. ಪ್ರಯಾಣಕಾಲೇ ಮನಸ ಅಚಲೇನ ಭಕ್ತ್ಯಾ ಯುಕ್ತೋ ಯೋಗಬಲೇನ ಚೈವ ಭ್ರುವೋ ಮಧ್ಯೆ ಪ್ರಾಣಾವಿಶ್ಯ ಸಮ್ಯಕ್ ಸಾತಂ ಪರಂ ಪುರುಷಮುಪೈತಿ ದಿವ್ಯಂ. ಮತ್ತೆ ಪುರುಷ ಶಬ್ದವನ್ನು ತಿಳಿಸಿದ್ದಾರೆ. ಪುರುಷೋತ್ತಮನ ಹೇಗೆ ತಿಳಿಯಬೇಕು ಪ್ರಯಾಣ ಕಾಲದಲ್ಲಿ ಅಂದರೆ, ದೇಹತ್ಯಾಗ ಕಾಲದಲ್ಲಿ ಭಕ್ತಿಯಿಂದ ಕೂಡಿದನಾಗಿ ಯೋಗ ಸಾಮರ್ಥ್ಯದಿಂದ ಎರಡು ಹುಬ್ಬುಗಳ ಮಧ್ಯೆ ಪ್ರಾಣಾಯಾಮ ವಾಯುವನ್ನು ನಿಲ್ಲಿಸಿ ಅಚಲವಾದ ಮನಸ್ಸಿನಿಂದ ಭಗವಂತನ ಸ್ಮರಿಸುವನು. ಹಿಂದೆ ಹೇಳಿದಂತೆ ಸೃಷ್ಟಾದಿ ಗುಣವಿಶೇಷ ಸರ್ವೋತ್ತಮದ ಪರಮಪುರುಷನನ್ನು ಹೊಂದುವನು. ಪುರಾಣ ಪುರುಷೋತ್ತಮನನ್ನು ಹೊಂದುವುದು ಅದು ನೇರವಾದ ವಿಳಾಸವನ್ನು ಕೃಷ್ಣನು ತಿಳಿಸ್ತಾ ಇದ್ದಾನೆ. ಯದಕ್ಷರಂ ವೇದವಿದೋ ವದಂತಿ ವಿಂಶಂತಿ ಯದ ಅತ್ಯಯೋ ವೀತರಾಗಃ ಯದಿಚ್ಛತೋ ಬ್ರಹ್ಮಚರ್ಯಂ ಚರಂತಿ ತತ್ತೇ ಪದಂ ಸಂಗ್ರಹೇಣ ಪ್ರವಕ್ಷ್ಯೆ. ಮುಮುಕ್ಷುಗಳಿಗೆ ಪ್ರಾಪ್ತವಾದ ಭಗವಂತನ ಸ್ವರೂಪ ಸರ್ವದಾ ನಾಶರಹಿತವಾಗಿರುತ್ತದೆ ಎಂದು ವೇದದಲ್ಲಿ ಹೇಳಲ್ಪಟ್ಟಿದೆ. ಯಾವ ಭಗವಂತನ ಸ್ವರೂಪವನ್ನು ಕಾಮಾದ ದೋಷದಿಂದ ಕಳೆದುಕೊಂಡು ಪ್ರಯತ್ನಶೀಲರಾಗಿ ಪ್ರವೇಶಿಸುವವರು, ಯಾವ ಭಗವದ್ ರೂಪವನ್ನು ಪಡೆಯಲು ಇಚ್ಛಿಸುವ ಜ್ಞಾನಿಗಳು ತಮ್ಮ ಮನಸ್ಸು ಮೊದಲಾದ ಇಂದ್ರಿಯಗಳನ್ನು ನಿಗ್ರಹಿಸುತ್ತಾ ಪರಮಾತ್ಮನಲ್ಲೇ ನೆಲೆಗೊಳಿಸುತ್ತಾರೋ, ಬ್ರಹ್ಮಚರ್ಯವನ್ನು ಅನುಷ್ಠಾನ ಮಾಡುವರೋ ಅಂತ ಪರಮಾತ್ಮ ಸ್ವರೂಪವನ್ನು ಸಂಕ್ಷೇಪವಾಗಿ ಹೇಳುತ್ತೇನೆ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಸರ್ವದ್ವಾರಾಣಿ ಸಂಯಮ್ಯ ಮನೋಹೃದಿ ನಿರುದ್ಧ ಚ ಮೂರ್ಧ್ನ ಆದಾಯಾತ್ಮನಃ ಪ್ರಾಣಮಾಸ್ಥಿತೋ ಯೋಗಧಾರಣಂ. ಅಂದರೆ ಪ್ರಾಣವಾಯು ಸಂಚರಿಸುವ ಸುಷುಮ್ನ ನಾಡಿಯನ್ನುಳಿದು ಎಲ್ಲ ಇತರ ನಾಡಿಗಳನ್ನು ನಿಯಂತ್ರಣ ಮಾಡಿ ಹೃನ್ನಾಮಕ ಭಗವಂತನಲ್ಲಿ ಮನಸ್ಸು ನಿಲ್ಲಿಸಿ ತನ್ನ ಪ್ರಾಣವಾಯುವನ್ನು ಸುಷುಮ್ನ ನಾಡಿ ಮೂಲಕ ಬ್ರಹ್ಮರಂಧ್ರದಲ್ಲಿ ತಂದು ನಿಲ್ಲಿಸಿ ಭಗವಂತನ ಅಖಂಡ ಸ್ಮರಣೆಯಲ್ಲಿ ನಿರತನಾಗಬೇಕು ಎಂದರ್ಥ. ಏನು ನಿರತನಾಗಬೇಕು, ಏನು ಹೇಳಬೇಕು ಅಲ್ಲಿ ಅಂದರೆ, ಓಮಿತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ್ ಮಾಮನುಸ್ಮರನ್ ಯ ಪ್ರಯಾತಿ ಸೃಜನ್ ದೇಹಂ ಸಯಾತಿ ಪರಂ ಗತಿಂ. ಓಂ ಅಂತ ಎನ್ನುತ್ತಾ ಓಂಕಾರವಾಚಕವಾದ ಪರಬ್ರಹ್ಮನ ನನ್ನನ್ನು ಸ್ಮರಿಸುತ್ತಾ ಮತ್ತು ಹೇಳುತ್ತಾ ಯಾರು ದೇಹವನ್ನು ತ್ಯಜಿಸುತ್ತಾರೋ ಅವನು ಶ್ರೇಷ್ಠವಾದ ಗತಿಯನ್ನು ಹೊಂದುತ್ತಾರೆ. ಪುರಾಣ ಪುರುಷೋತ್ತಮ 9 ವಾಕ್ಯಕ್ಕೆ ಒಂದೇ ವಾಕ್ಯ ಯಾವುದು ಅಂದರೆ ಓಂ ಓಂಕಾರ.
ಆದ್ದರಿಂದ ಓಂ ಎಂಬತಕ್ಕಂಥದ್ದು ಅತಿ ಸುಲಭವಾಗಿರುತ್ತದೆ. ಇದು ಮನಸ್ಸಿನಲ್ಲಿ ಹೇಳಿಕೊಂಡು ಯಾರು ಪ್ರಾಣವನ್ನು ಬಿಡುತ್ತಾರೋ ಅವರು ಭಗವಂತನು ಸೇರುತ್ತಾರೆ ಅಂತ ಅರ್ಥ. ಅನನ್ಯ ಅನನ್ಯಚೇತ ಸತತಂ ಯೋ ಮಾಂ ಸ್ಮರಂತೆ ನಿತ್ಯಶಃ ತಸ್ಯಾಹಂ ಸುಲಭಂ ಪಾರ್ಥ ನಿತ್ಯಾಯುಕ್ತ ಸುಯೋಗಿನಃ. ಆದ್ದರಿಂದ ಸತತವಾಗಿ ಅನನ್ಯ ಮನಸ್ಸಿನಾಗಿ ಯಾರು ನಿರಂತರವಾಗಿ ನನ್ನ ಸ್ಮರಿಸುತ್ತಾರೋ ಅಂತ ನಿತ್ಯ ಪರಿಪೂರ್ಣವಾದ ಸಾಧನೆಗಳಿಗೆ ಅಂತ್ಯಕಾಲದಲ್ಲಿ ನಾನು ಸ್ಮೃತಿ ವಿಷಯವಾಗಿ ಸುಲಭವಾಗಿ ಲಭಿಸುವನು. ಅಂದರೆ ಓಂಕಾರ ಎಂಬತಕ್ಕಂಥ ಪ್ರತಿ ಕ್ಷಣವೂ ನಾವು ಅಂತ ಇದ್ದಾಗ ಮರಣಕಾಲದಲ್ಲಿ ಭಗವಂತನ ಸ್ಮರಣೆ ಕೊಡುತ್ತಾನೆ ಎಂದರ್ಥ. ಮಾಮುಪೇತ ಪುನರ್ಜನ್ಮ ದುಃಖಾಲಯ ಅಶಾಶ್ವತಂ ನಾಪ್ನುವಂತಿ ಮಹಾತ್ಮನ ಸಂಸಿದ್ಧ ಪರಮಗತಿ. ಯಾರು ಈ ಥರ ಮಾಡುತ್ತಾರೋ ಅವರಿಗೆ ದುರ್ಗತಿ ಹೊಂದುವುದಿಲ್ಲ. ಅಬ್ರಹ್ಮ ಭುವನಾಲೋಕ ಪುನರಾವರ್ತಿನೋ ಅರ್ಜುನ ಮಾಮುಪೇತ್ಯ ಕೌಂತೇಯ ಪುನರ್ಜನ್ಮನ ವಿದ್ಯತೆ. ಯಾರು ನನ್ನನ್ನು ಹೊಂದುತ್ತಾರೋ ಪುನರ್ಜನ್ಮವನ್ನು ಕೊಡುವುದಿಲ್ಲ. ಆದ್ದರಿಂದ ನಿತ್ಯವಾದ ಮೋಕ್ಷದಲ್ಲಿ ಸ್ಥಿತವಾಗುತ್ತೇವೆ ಅಂತ ಹೇಳ್ತಾ, ಸಹಸ್ರಯುಗ ಪರ್ಯಂತಂ ಹರಿಯದ ಬ್ರಹ್ಮಣೋ ವಿದುಹು ರಾತ್ರಿಯುಗ ಸಹಸ್ರಾಂತಂ ಅಹೋರಾತ್ರಿ ವಿದೋ ಜನಃ. ಆದ್ದರಿಂದ ಬಹು ಯುಗ ಪರ್ಯಂತವಾಗಿ ಪರಬ್ರಹ್ಮ ಹಗಲು ಇರುವುದನ್ನು ತಿಳಿಯುವರು, ಹಾಗೆಯೇ ಬಹು ಯುಗ ಪರ್ಯಂತವಾಗಿ ಪರಬ್ರಹ್ಮ ರಾತ್ರಿ ಕಾಲ ಇರುವುದನ್ನು ತಿಳಿಯುವರು. ಅವರೇ ಹಗಲು ರಾತ್ರಿಯನ್ನು ತಿಳಿದುವರು ಅರ್ಥ. ಹಗಲು ಮತ್ತು ರಾತ್ರಿ ಎಂಬತಕ್ಕಂಥದ್ದನ್ನು ನಾವು ಕಾಲವನ್ನು ಭಗವಂತ ತಿಳಿಸ್ಕೊಡ್ತಾ ಇದ್ದಾನೆ. ಹಗಲು ರೂಪದಲ್ಲಿ ಭಗವಂತ, ರಾತ್ರಿ ರೂಪದಲ್ಲಿ ಭಗವಂತ, ಎರಡನ್ನೂ ಸಹ ಈ ಕಾಲ ನಿಯಾಮಕನಾಗಿದ್ದಾರೆ ಎಂಬುದನ್ನು ತಿಳಿಯಬೇಕು. ಹೇಗಿದ್ದಾನೆಂದರೆ ಅವ್ಯಕ್ತ ವ್ಯಕ್ತಿಯ ಸರ್ವ ಪ್ರಭವಂತ್ಯಾಹ ರಾಗಮೇ ರಾತ್ರಾಗಮೇ ಪ್ರಲೀಯಂತೆ ತತ್ರೈವ ಅವ್ಯಕ್ತ ಸಂಜ್ಞೆಗೆ. ಪರಮಾತ್ಮ ಹಗಲು ಕಾಲ ಬಂದಾಗ ಅವ್ಯಕ್ತನಾದ ಪರಮಾತ್ಮನಿಂದ ಎಲ್ಲ ಕಾರ್ಯ ಪ್ರಪಂಚ ವ್ಯಕ್ತವಾಗುತ್ತದೆ. ರಾತ್ರಿ ಕಾಲ ಬಂದಾಗ ಅವ್ಯಕ್ತದ ಭಗವಂತನಲ್ಲಿ ಎಲ್ಲವೂ ಲಯವಾಗುತ್ತದೆ. ಇದೇ ಹಗಲು ಮತ್ತು ರಾತ್ರಿಯ ಸಂದೇಶ. ಮತ್ತೆ ಕಾಲವನ್ನು ಪರಸ್ತಾತಸ್ಮಾತ್ ಭಾವೋ ಅನ್ಯೋ ವ್ಯಕ್ತ ವ್ಯಕ್ತಸ್ತನಾತನಃ ಯ ಸರ್ವೇಷು ಭೂತೇಷು ನಶ್ಯಂತು ನವೈ ನಶ್ಯಂತಿ. ಅವ್ಯಕ್ತವಾದ ಭಗವಂತ ಉತ್ಪತ್ತಿ ನಾಶಗಳೆಲ್ಲ ವ್ಯಕ್ತವಾದ ಚರಾಚರ ವಸ್ತುಗಳಿಂದ ಅತ್ಯಂತ ವಿಲಕ್ಷಣನಾಗಿದ್ದಾನೆ, ಸ್ವತಂತ್ರನಾಗಿದ್ದಾನೆ, ಉತ್ತಮನಾಗಿದ್ದಾನೆ, ಆದಿರಹಿತನಾಗಿದ್ದಾನೆ. ಇಂಥ ಭಗವಂತ ಎಲ್ಲ ಭೂತ ಪದಾರ್ಥಗಳಲ್ಲಿ ತಾನು ನಾಶ ಹೊಂದುತ್ತಿದ್ದರೂ ಭಗವಂತ ನಾಶ ಹೊಂದುವುದಿಲ್ಲ ಎಂಬ ಅಚಲ ಪ್ರಜ್ಞೆ ಇರಬೇಕು. ಅವ್ಯಕ್ತ ಅಕ್ಷರ ಇತ್ಯುಕ್ತಂ ಸಮಾಹು ಪರಮಾಂ ಗತಿ ಯಂ ಪ್ರಾಪ್ಯ ನ ನಿವರ್ತಂತೆ ತದ್ದಾಮ ಪರಮಮ. ಭಗವಂತನ ಲೋಕ ಅಂದ್ರೆ ಮೋಕ್ಷ, ಅದು ನಿತ್ಯ ಲೋಕ ಎಂದು ತಿಳಿಸಿದ್ದಾರೆ. ಪುರುಷ ಸ ಪರಪಾರ್ಥ ಭಕ್ಷ್ಯ ಲಭ್ಯ ಅನನ್ಯ ಯಸ್ಯ ಅಂತಸ್ಥಾನ ಭೂತಾನಿ ಏನ ಸರ್ವವಿಧಂ ತತಃ. ಚೇತನಾತ್ಮ ಸಮಸ್ತ ವಸ್ತುಗಳು ಯಾರ ಒಳಗೆ ಇದೆಯೋ, ಯಾರಿಂದ ಸಮಸ್ತ ಜಗತ್ತು ವ್ಯಾಪಿಸಲ್ಪಡುತ್ತಿದೆಯೋ ಅಂತ ಪರಮಪುರುಷ ಅಂದರೆ ಪುರಾಣ ಪುರುಷೋತ್ತಮ ಅಸಾಧಾರಣ ಭಕ್ತಿಯಿಂದ ಮಾತ್ರ ಲಭ್ಯ. ಪುರಾಣ ಪುರುಷೋತ್ತಮ ಹೇಗೆ ಸಿಗ್ತಾನೆ? ಕೇವಲ ಭಕ್ತಿಯಿಂದ ಸಿಗುತ್ತಾನೆ. ಆದ್ದರಿಂದ ಯತ್ರ ಕಾಲೇ ತ್ವ ಅನಾವೃತ್ತಿ ಮಾವೃತ್ತಿಂ ಚೈವ ಯೋಗಿನಃ ಪ್ರಯಾತ ಯಾತ ತಂ ಕಾಲಂ ವಕ್ಷಾಮಿ ಭರತಶ್ರಮ. ಯೋಗಿಗಳು ಯಾವ ಕಾಲದಲ್ಲಿ ಅಭಿಮಾನ ದೇವತೆಗಳು ಅಂತ ಹೇಳಲ್ಪಟ್ಟಿದೆಯೋ ಆ ಅಭಿಮಾನ ದೇವತೆಗಳ ಮೂಲಕ ನನ್ನನ್ನು ಸ್ಮರಣೆ ಮಾಡು ಅಂತ ಹೇಳಿದ್ದಾರೆ. ಅಗ್ನಿ ಜೋಶಿ ಅಹಶುಕ್ಲ ಷಣ್ಮಾಸ ಉತ್ತರಾಯಣಂ ತತ್ರ ಪ್ರಯಾತ ಗಚ್ಚಂತಿ ಬ್ರಹ್ಮ ಬ್ರಹ್ಮ ವಿದೋದ ವಿಜ್ಞಃ. ಅಗ್ನಿನಾಮಕ ದೇವತೆ, ಅಚ್ಚಿಸಮ ದೇವತೆ, ಅಭಿಜಿತ್ ಕಾಲಕ್ಕೆ ಅಭಿಮಾನಿಯಾದ ದೇವತೆ ಅಂತ ಸಿಗುತ್ತೆ. ಹಗಲಿಗೆ ಅಭಿಮಾನ ದೇವತೆ, ಪೂರ್ಣಿಮಾ ತಿಥಿಗೆ ಅಭಿಮಾನ ದೇವತೆ, ಶುಕ್ಲ ಪಕ್ಷ ಅಭಿಮಾನ ದೇವತೆ, ಷಣ್ಮಾಸ ಅಭಿಮಾನ ದೇವತೆ, ವಿಷುವಿಗೆ ಅಭಿಮಾನ ದೇವತೆ, ಉತ್ತರಾಯಣಕ್ಕೆ ಅಭಿಮಾನಿ ಇತ್ಯಾದಿಷ್ಟಿತವಾದ ಮಾರ್ಗದಲ್ಲಿ ಪ್ರಯಾಣ ಬ್ರಹ್ಮಜ್ಞಾನಿ ಬ್ರಹ್ಮನನ್ನೇ ಹೊಂದುತ್ತಾರೆ ಎಂದು ಹೆಸರು. ಧೂಮೋ ಧಾತ್ರಿ ತಥಾ ಕೃಷ್ಣ ಷಣ್ಮಾಸ ದಕ್ಷಿಣಾಯನಂ ತತ್ರ ಚಂದ್ರಮಸಂ ಜ್ಯೋತಿ ಯೋಗಿ ಪ್ರಾಪ ನಿವರ್ತತೆ. ಯಾರು ಚಂದ್ರ ಮಾರ್ಗದಲ್ಲಿ ಹೋಗುತ್ತಾರೆ ಅವರು ತಿರುಗಿ ವಾಪಸ್ ಬರುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಂತರ ಶ್ಲೋಕದಲ್ಲಿ ಹೇಳ್ತಕ್ಕಂಥ ಶುಕ್ಲ ಪಕ್ಷೇ ಗತಿ ಏತೆ ಜಗತಃ ಶಾಶ್ವತೆ ಮತೇ ಏಕಯ ಚ ಅಯತ್ಯನ ಆವೃತ್ತಿಂ ಅನ್ಯಯ ಆವರ್ತತೆ ಪುನಃ. ಹೀಗೆ ಹೇಳಲಾದ ಜ್ಞಾನಿಯೋಗಿಗಳಿಗೆ ಮತ್ತು ಕರ್ಮಯೋಗಿಗಳಿಗೆ ಕ್ರಮವಾಗಿ ಸಂಬಂಧಿಸಿದ ಶುಕ್ಲ ಪಕ್ಷ ಅಭಿಮಾನಿ ದೇವತೆ ಮಾರ್ಗ ಮತ್ತು ಕೃಷ್ಣ ಪಕ್ಷ ಅಭಿಮಾನಿ ದೇವತೆ ಮಾರ್ಗ ಇವು ಶಾಶ್ವತ ಒಂದು ಅಭಿಮತವಾಗಿದೆ. ಒಂದು ಮಾರ್ಗದಲ್ಲಿ ಪ್ರಯಾಣಿಸುವರು ಹಿಂದಿರುಗುವುದಿಲ್ಲ, ಮತ್ತೊಂದು ಮಾರ್ಗದಲ್ಲಿ ಹೋದವರು ಮತ್ತೆ ಬರುತ್ತಾರೆ ಎಂಬತಕ್ಕಂಥ ಅದಕ್ಕೆ ಪ್ರತಿ ಕಾಲದ ನಿಯಾಮಕ ಭಗವಂತ, ಅವನ ಹೆಸರು ಓಂ ಎಂದು ತಿಳಿಯಬೇಕು ಎಂದು ಹೇಳಿ ತಿಳಿಸಿ, ಜ್ಯೋತಿರರ್ಚಿತ ತೇ ಅರ್ಚಿತಂ ಅಭಿಸಂಭವಂತಿ ಇತಿ ಶ್ರುತಿ ತಥಾ ಚ ನಾರದೀಯ ಪುರಾಣದಲ್ಲಿ ತಿಳಿಸಿದ್ದಾರೆ. ಅಭಿಮಾನಿ ದೇವತಾಶ್ಚ ಅಗ್ನೇಯ ಕಥಂ ಅನ್ಯತಾ ಅನ್ಯಃ ಪೂರ್ಯಮೋಣಂ ಪಕ್ಷಮಿತಿ ಯುಜ್ಯತೆ. ಈ ಕಾಲದಲ್ಲಿ ಈ ಸಮಯದಲ್ಲಿ ಬ್ರಹ್ಮ ಪುರಾಣದ ವಚನ ಇದೆ. ದೇವಾದಿ ದೇವತಾಭಿಸ್ತು ಪೂಜಿತೋ ಬ್ರಹ್ಮಯಾತಿ ಇತಿ ಬ್ರಾಹ್ಮಿ. ಅಂದರೆ ಮಾಸಾಭಿಮಾನಿ ದೇವಿಭ್ಯೋ ಅಯನಾಭಿಮಾನಿ ಚ ಪೃಥಕ್ ತಚ್ಚೋಕ್ತಂ ಗಾರುಡ ಪುರಾಣದಲ್ಲಿ ಹೇಳಿದ್ದಾರೆ. ಪೂಜಿತ ಸ್ಥಾನೀಯಸು ಮಾಸೈ ಪರಿವೃತ್ತೇನ ಹಿ ಅಹ ಅವಿಜಿತಃ ಶುಕ್ಲ ಪೌರ್ಣಿಮಾಸ್ಯಂ ಆರ್ಯಂ ವಿಶ್ವವಾಸಃ ತಚ್ಚೋಕ್ತಂ ಬ್ರಹ್ಮವೈವರ್ತೆ. ಸಾಹ್ನ ಮಾಧ್ಯಂದಿನಾನೇತ ಶುಕ್ಲೇನ ಸ ಪೂರ್ಣಿಮಾ ಸ ವಿಶ್ವಾಸಾಯನೇನಸು ಪೂಜಿತಂ ಕೇಶವಂ ವ್ರಜೇತಿ. ಎಲ್ಲ ಕಾಲಕ್ಕೆ ಅಭಿಮಾನಿಯಾಗಿರ್ತಕ್ಕಂಥವನು ಭಗವಂತನಾದ್ದರಿಂದ ಕಾಲವನ್ನು ವಿವಿಧ ರೀತಿಯಲ್ಲಿ ಹೆಸರಿಸಿದ್ದಾರೆ ಹೊರತು ಇವರೆಲ್ಲರಲ್ಲಿರ್ತಕ್ಕಂಥವನು ಯಾರು ಅಂದರೆ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂಬ 9 ಅಕ್ಷರವನ್ನು ನೀವು ಹೇಳಬೇಡಿ, ಹೊಸದಾಗಿ ಒಂದು ಅಕ್ಷರವನ್ನು ತಿಳಿದುಕೊಳ್ಳಿ, ಅದು ಓಂಕಾರ.
ಯಾರು ಓಂಕಾರ ಸ್ಮರಣೆಯನ್ನು ಸದಾ ಕಾಲ ಮಾಡುತ್ತಾರೋ, ಮರಣಕಾಲದಲ್ಲಿ ವಿಶೇಷವಾಗಿ ಮಾಡುತ್ತಾರೋ, ಭ್ರೂಮಧ್ಯದಲ್ಲಿ ಭಗವಂತನನ್ನು ವಿಶೇಷವಾದ ಕಾಂತಿಯುಕ್ತವಾಗಿ ಪ್ರಕಾಶವನ್ನು ನೋಡಿ ಓಂ ಎಂದು ಯಾರು ಉಚ್ಚಾರ ಮಾಡುತ್ತಾರೋ ಅವರು ಬ್ರಹ್ಮನನ್ನೇ ಹೊಂದುವರು, ಅಂದರೆ ಶಾಶ್ವತವಾದ ಮೋಕ್ಷವನ್ನು ಹೊಂದುತ್ತಾರೆ ಎಂಬುದೇ ಈ ವಾಕ್ಯದ ತಾತ್ಪರ್ಯ. ಇಲ್ಲಿ ಶ್ರೀ ಪುರಂದರದಾಸರು ಜೀವನ ಎಕ್ಸಿಟ್ ಅಂದರೆ ಸಂಸಾರದಿಂದ ಮುಕ್ತನಾಗುವ ವಿಶೇಷ ಬಗೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಅದು ಸಹ ಪುರಾಣ ಪುರುಷೋತ್ತಮ ಎಂಬ ವಾಕ್ಯ, ಅದೇ ಓಂಕಾರ. ಇಂತಹ ವಿಶೇಷವಾದ ಅರ್ಥವನ್ನು ತಿಳಿಸುವ ಪದ ಪುರಾಣ ಪುರುಷೋತ್ತಮ ಎಂಬುದಾಗಿದೆ. ಇಂತಹ ವಿಶೇಷ ಜ್ಞಾನವನ್ನು ತಿಳಿಸಿದ ಪುರಂದರದಾಸರು ಅವರ ಅಂತರ್ಯಾಮಿಯತ ಪುರಂದರ ವಿಠಲ. ಈ ಜ್ಞಾನ ನಮಗೆ ಒದಗಿದ್ದು ಇದು ಕಡ್ಡಾಯವಾದ ಜ್ಞಾನ, ಎಲ್ಲ ಜೀವರು ತಿಳಿದುಕೊಳ್ಳಲೇಬೇಕಾದ ಜ್ಞಾನ. ಇಂತಹ ಜ್ಞಾನ ಒದಗಿಸಲು ಸಾಧ್ಯವಾದದ್ದು ನಮ್ಮ ಈ ತನು ಬಂದಿದ್ದರಿಂದ. ಈ ತನು ನಮಗೆ ಸಂಪಾದನೆ ಮಾಡಿಕೊಟ್ಟಿದ್ದು ನಮ್ಮ ತಂದೆ ತಾಯಿಗಳು. ಆದ್ದರಿಂದ ಅವರ ಅನುಗ್ರಹದಿಂದಲೇ ಇದು ಸಾಧ್ಯವಾಯಿತು. ಗುರು ಹಿರಿಯರು ಮಂತ್ರೋಪದೇಶ ಮಾಡಿದಿಂದ ಸಾಧ್ಯವಾಯಿತು. ಇವರಲ್ಲಿ ನಿಂತ ತತ್ವಾಭಿಮಾನಿ ದೇವತೆಗಳು, ಯಾವ ತತ್ವಾಭಿಮಾನಿ ದೇವತೆಗಳು? ಅಕ್ಷರ ತತ್ವಾಭಿಮಾನಿ ದೇವತೆಗಳು, ಕಾಲ ತತ್ವಾಭಿಮಾನಿ ದೇವತೆಗಳು, ಅಹರ್ ತತ್ವಾಭಿ, ರಾತ್ರಿ ತತ್ವಾಭಿಮಾನಿ, ಪ್ರತಿ ದೇಶ ಕಾಲ ಅಣು ಲವ ತೃಣ ಎಲ್ಲಕ್ಕೂ ಇರತಕ್ಕಂಥ ತತ್ವಾಭಿಮಾನಿ ದೇವತೆಗಳ ಅನುಗ್ರಹವೇ ಇದಾಗಿದೆ. ಇವರೆಲ್ಲರೂ ಅಸ್ವತಂತ್ರದಿಂದ ಜೀವೋತ್ತಮರಾಗಿರ್ತಕ್ಕಂಥ ಭಾರತೀಪತಿ ವಾಯುದೇವರು ಇವರಲ್ಲಿ ನಿಂತು ಈ ಅಭಿಮಾನಿ, ಮುಖ್ಯ ಅಭಿಮಾನಿ ಯಾರು ಅಂದರೆ ವಾಯುದೇವರಾಗಿದ್ದಾರೆ. ಆದ್ದರಿಂದ ಅವರ ವಿಶೇಷ ಅನುಗ್ರಹದಿಂದ ಇದು ಸಾಧ್ಯವಾಗಿದೆ. ಇವರೆಲ್ಲರೂ ಅಸ್ವತಂತ್ರರು, ಇವರೆಲ್ಲರೂ ಸ್ವತಂತ್ರದ ಭಗವಂತನನ್ನೇ ತಿಳಿಯಬೇಕು ಎಂಬ ಆದೇಶವನ್ನು ಕೊಡುತ್ತಿರುವುದರಿಂದ ಆ ಪರಮಪುರುಷ ಅವನು ಯಾರು ಅಂದರೆ ಓಂ ಎಂದು ಪ್ರತಿಪಾದ್ಯನಾದ ಪುರಾಣ ಪುರುಷೋತ್ತಮ ಅವನೇ ಭಗವಂತ, ಅವನೇ ಲಕ್ಷ್ಮೀನಾರಾಯಣ, ಅತ್ಯಂತ ನಿತ್ಯರು, ಪಾವಿತ್ರರು, ಸರ್ವೋತ್ತಮರು. ಇವರ ಸ್ಮರಣೆ, ಇವರ ಅನುಗ್ರಹ ಮುಖರಾಗಬೇಕು ಎಂಬುದೇ ನಮಗೆ ವಿಶೇಷವಾದ ಅಭಿಲಾಷೆಯಿಂದ ಅವರನ್ನು ಸ್ಮರಿಸಬೇಕು, ಕೊಂಡಾಡಬೇಕು, ಇವರನ್ನು ನಮಸ್ಕರಿಸಬೇಕು. ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ ಎಂದು ಹೇಳಿ ಇದನ್ನು ತಿಳಿದು ನಾವು ಪ್ರತಿ ಕ್ಷಣವೂ ಅನುಸಂಧಾನಪೂರ್ವಕವಾಗಿ ಸ್ಮರಣೆ ಮಾಡಿದರೆ ನಿಶ್ಚಿತವಾಗಿ ನಮ್ಮ ಮರಣಕಾಲದಲ್ಲಿ ಭಗವಂತ ತನ್ನ ಸ್ಮರಣೆಯನ್ನು ಕೊಟ್ಟು ಉದ್ಧರಿಸುತ್ತಾನೆ ಎಂಬುದೇ ದೇವಾದಿ ದೇವತಾದೀನಾಂ ಅರ್ಚಿಗೆತ್ ಅಂತ ಹೇಳಿ ಬ್ರಹ್ಮವಾಕ್ಯದಲ್ಲಿ ಇರತಕ್ಕಂಥ ದೇವತಾಭಿಸ್ತು ಪೂಜಿತೋ ಬ್ರಹ್ಮ ಯಾತಿ, ಬ್ರಹ್ಮನನ್ನೇ ಹೊಂದುತ್ತಾರೆ. ದೇವಾದಿ ದೇವತಾಧೀನಂ, ದೇವ ಅಂದರೆ ಹಗಲು, ಹಗಲಿಗೆ ಅಭಿಮಾನಿಯಾಗದೆ ದೇವತೆಗಳಂತೆ ಎಲ್ಲ ಅಭಿಮಾನಿ ದೇವತೆಗಳು ಸಹಿತವಾಗಿ ಬ್ರಹ್ಮ ಶೇಷರ ಅಂತರ್ಯಾಮಿಯಾಗಿರ್ತಕ್ಕಂಥ ಭಗವಂತ ಸಾಕ್ಷಾತ್ ನಾರಾಯಣ ಸ್ವತಂತ್ರ ನಾರಾಯಣನನ್ನು ಸ್ಮರಿಸುವುದೇ ಆಗಿದೆ. ಇದೇ ಸಕಲ ಶಾಸ್ತ್ರದ ಸಾರ ರೂಪವಾಗಿದೆ. ಅದೇ ಪುರಾಣ ಪುರುಷೋತ್ತಮ ಎಂಬುದೇ ಅದೇ ಓಂಕಾರ. ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ. ಭಾರತೀ ರಮಣಕ್ಕೆ ಪ್ರಾಣಂತ ಶ್ರೀಕೃಷ್ಣ ಹರಿ ಓಂ, ಹರಿ ಓಂ, ಹರಿ ಓಂ.